ಕಸ ಹಾಕ್ಬಿಟ್ರೆ ಐನೂರು ಫೈನ್ ಫೈನ್ ಹಾಕ್ತಾರೆ. ಈ ಥರ ಕಾರ್ಗಳು ನಿಲ್ಸ್ಕೊಂಡು ಜನಗಳಿಗೆ ತೊಂದರೆ ಕೊಡ್ತಾರಲ್ಲ, ಹೆಂಗೆ ಸರ್ ಇದು? ಕೆಲವು ಶುಕ್ರವಾರ, ಸೋಮವಾರ, ಭಾನುವಾರ ಇದು ಕೆಲವು ವಾರಗಳು ಬಂದ್ಬಿಟ್ಟು ಯಾವ್ದಾರು ಹಬ್ಬಗಳು ಬಂದ್ಬಿಟ್ರೆ ಸಖತ್ ಹಿಂಸೆ ಸರ್. ಇಲ್ಲಿ ಒಡೆ ಹೊಡೆದಾಟ ಆಗೋದೊಂದು ಬಾಕಿ, ಅಲ್ಲಿ ತನಕ ಹೋಗಿದೆ ಫುಟ್ಪಾತು. ಅಲ್ಲಿ ಹೆಂಗೆ ನಿಂತ್ಕೋತಿದೆ ಗೊತ್ತೇ ನಿಮಗೆ? ಒಂದ್ಸರಿ ಹಿಂಗೆ ರೋಡಲ್ಲಿ ಹೋಯ್ತಿರುವಾಗ ಒಂದೊಂದ್ಸರಿ ಅಬ್ಸರ್ವ್ ಮಾಡಿ, ಫುಟ್ಪಾತ್ ಮೇಲೆ ಅವ್ರ ಅವ್ರ ಮನೆಗೆ ಅವರೇ ಹೋಗೋಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ ರೋಡಲ್ಲಿ.
ಅಲ್ಲ ಸರ್, ಫುಟ್ಪಾತ್ಗಳ ಮೇಲೆ ಇವರು ವ್ಯವಹಾರಗಳನ್ನು ಒಂದಿಷ್ಟು ಖಾಸಗಿ ಕಂಪನಿಗಳು ಮಾಡ್ತಿದ್ದಾರೆ ಅನ್ನೋದು NAMMA TV MYSURU ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾನೆ ಇದೆ.
ಕಾರ್ ನಿಲ್ಲಿಸ್ತಾರೆ ಈ ಫುಟ್ಪಾತಲ್ಲಿ. ಆ ಈ ಕಡೆ ಓಡಾಡೋ ವಯಸ್ಸಾದವರು ರೋಡಲ್ಲಿ ಹೋಗೋಕ್ಕಾಗಲ್ಲ, ಫುಟ್ಪಾತ್ ಮೇಲೆ ಹೋಗ್ಬೇಕು, ಜಾಗ ಇಲ್ಲ. ಆ ಕಡೆಯಿಂದ ಬಂದು ಬಿದ್ದಿದ್ದಾರೆ. ಇಲ್ಲಿ ಮೂರ್ನಾಲ್ಕು ಆಕ್ಸಿಡೆಂಟ್ ಆಗಿದೆ ಇಲ್ಲಿ.
ನನ್ನೊಟ್ಟಿಗೆ ಒಬ್ರು ಸಾರ್ವಜನಿಕರಿದ್ದಾರೆ. ಸದ್ಯಕ್ಕೆ ಈ ಒಂದು ಫುಟ್ಪಾತ್ಗಳ ಏನು ಫುಟ್ಪಾತ್ಗಳ ಮೇಲೆ ಇವರು ವ್ಯವಹಾರಗಳನ್ನು ಒಂದಿಷ್ಟು ಖಾಸಗಿ ಕಂಪನಿಗಳು ಮಾಡ್ತಿದ್ದಾರೆ ಅನ್ನೋದು NAMMA TV MYSURU ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾನೆ ಇದೆ. ಅದಕ್ಕೆ ಒಬ್ಬರು ಸಾರ್ವಜನಿಕರು ಕೂಡ ಇಲ್ಲಿ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಸರ್, ಈಗ ಫುಟ್ಪಾತ್ಗಳ ಮೇಲೇನೆ ಮೈಸೂರಿನಲ್ಲಿ ಸಾಕಷ್ಟು ಕಡೆಗಳಲ್ಲಿ ವ್ಯವಹಾರಗಳನ್ನ ಮಾಡ್ತಾ ಇದ್ದಾರೆ ಖಾಸಗಿ ಕಂಪನಿಗಳವರು.
ಹೌದು ಸರ್.
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ತಮಗೆ ತೊಂದರೆ ಆಗ್ತಿದೆ ಸರ್?
ಸರ್ ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ. ನಾವು ಭಾಳಷ್ಟು ಹೇಳಿ ಹೇಳಿ ಸಾಕಾಯಿತು. ಇಲ್ಲಿ ಪಕ್ಕದಲ್ಲಿ ಕಾರ್ ಶೋರೂಮ್ ಇದೆ, ಈ ಕಡೆ ಟೂ ಟೂ ವೀಲರ್ ಶೋರೂಮ್ ಇದೆ. ನಾವು ಅಪಾರ್ಟ್ಮೆಂಟ್ ಅವರು, ಅಪಾರ್ಟ್ಮೆಂಟಿನ ಗಾಡಿಗಳು ನಿಲ್ಸ್ಕೊಳ್ಳೋಕ್ಕೂ ಜಾಗ ಕೊಡಲ್ಲ ಇವರು. ಈಗ ಇಲ್ಲಿ ನಿಂತಿದೆ ನೋಡಿ ಕಾರ್ಗಳೆಲ್ಲ ಕಲ್ಯಾಣಿ ಮೋಟಾರ್ಗೆ ಸಂಬಂಧಪಟ್ಟದ್ದು. ಕೇಳಿದ್ರೆ ಗೌರ್ಮೆಂಟ್ ಜಾಗ ಇದು, ನಾವು ಟ್ಯಾಕ್ಸ್ ಕಟ್ತೀವಿ, ನೀವೇನು ಕೇಳೋದು? ಒಂದೊಂದು ಸರಿ ನಾವು ಒಳಗಡೆ ಹೋಗೋಕ್ಕೆ ಆಗಲ್ಲ ಸರ್, ಆ ಥರ ಕಾರ್ ನಿಲ್ಲಿಸ್ತಾರೆ. ಎರಡು ಕಡೆನೂ ಹೋಗೋಕ್ಕಾಗಲ್ಲ. ಇಲ್ಲಿ ರ ಕಾಂತರಾಜ ಅರಸ್ ರೋಡ್ ಲಕ್ಷ್ಮೀಪುರಮಲ್ಲಿ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಆ ಕಡೆ ಫುಟ್ಪಾತಲ್ಲೂ ನಿನ್ನೆ ರಾತ್ರಿ ಬಂದು ಪೊಲೀಸ್ನವ್ರು ಅನೌನ್ಸ್ ಮಾಡಿಸ್ಕೊಂಡೋಗಿ ಫುಟ್ಪಾತ್ ಮೇ ಫುಟ್ಪಾತು ಅಂತಿರಲಿ, ಫುಟ್ಪಾತ್ ಮೇಲೆ ನಿಲ್ಲಿಸ್ಬಿಡ್ತಾರೆ ಗಾಡಿಗಳನ್ನ. ಈಗ ಇಲ್ಲಿ ನೋಡಿ, ಇಲ್ಲಿ ನಿಲ್ಲಿಸಿದಾರಲ್ವಾ, ಆ ಕಡೆ ಅಡ್ಡದಿಡ್ಡಿ, ಒಂದು ಗಾಡಿ ಹಿಂದೆ ಒಂದು, ಒಂದು ಗಾಡಿ ಹಿಂದೆ, ತೆಗಿಯೋಕೋರು ತೆಗಿಯೋಕೋರು ಬರೋ ತನಕ ಕಾಯ್ಕೊ ನೀನು ಅಂತೆಲ್ಲ ಹೇಳಿ ಹೇಳಿ ನಾವು ಹೇಳಿ ಹೇಳಿ ಸಾಕಾಗಿ ಸರ್ ಲಕ್ಷ್ಮೀಪುರಂ ಸ್ಟೇಷನ್ಗೆ ಹೋಗಿದ್ದು, ಕಾರ್ಪೊರೇಷನ್ನು ವಲಯ ಎರಡು ಅಲ್ಲೋಗಿ ಹೇಳ್ದು, ಯಾರು ಇದ್ರ ಬಗ್ಗೆ
ಅಲ್ಲ ಸರ್, ಕಾರ್ಪೊರೇಷನ್ಗೆ ಹೋಗಿದ್ರೆ ಯಾರು ಅಧಿಕಾರಿಗಳು ಏನು ಸಂಬಂಧಪಟ್ಟಂತ ಆಕ್ಷನ್ ತಗೊಳ್ಳಿಲ್ವಾ?
ಇದು ಏನು ತಗೊಳ್ಳಲ್ಲ ಸರ್. ಆಯಿತು ನೋಡಿ ಅಂತ ನೀವು ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ ನಮಗೆ ಹೇಳ್ತಾರೆ.
ಹಾಂ
ಇಲ್ಲಿ ನೋಡಿ, ಇಲ್ಲೆಲ್ಲ ಅಧಿಕಾರಿಗಳ ಕಾರ್ಗಳೇ ನಿಂತಿರೋದು, ಕಸ್ಟಮರ್ಗಳು ಬಂದು ಜಾಗ ಇಲ್ಲ ಕಾರ್ ನಿಲ್ಸೋಕೆ ಅವ್ರುಗಳಿಗೆ. ತಂದು ಹಿಂಗೆ ಬಾಗಿಲಲ್ಲಿ ನಿಲ್ಸಿ ಕಸ್ಟಮರ್ ಕೇಳಿದ್ರೆ ನಮ್ಮ ಜೊತೆ ಜಗಳಕ್ಕೆ ಬೀಳ್ತಾರೆ. ನಿಮ್ದೇನಿದೆ ಅಷ್ಟು ನೋಡಿ, ನಾವು ನಾವು ಟ್ಯಾಕ್ಸ್ ಕಟ್ತೀವಿ ನಿಲ್ಸ್ಕೋತೀವಿ ಅಂತಾರೆ. ಇದನ್ನು ಯಾರ ಹತ್ರ ಹೇಳ್ಬೇಕು ಸರ್ ನಾವು?
ಅಲ್ಲ ಸರ್, ಈ ಖಾಸಗಿ ಕಂಪನಿಗಳವರು ಫುಟ್ಪಾತ್ಗೂ ಟ್ಯಾಕ್ಸ್ ಕಟ್ತಾರೆ ಅಂತ ಅನ್ಸುತ್ತಾ ಅಂತ?
ಅದೇನೋ ಗೊತ್ತಿಲ್ಲ ಸರ್, ಖಾಸಗಿ ಟೈಅಪ್ ಆಗ್ಬಿಟ್ಟಿದ್ದಾರೆ ಅವ್ರಿಗೆ. ಈ ಪೊಲೀಸ್ನವ್ರುಗಳು ಅವರೆಲ್ಲ ಫುಲ್ಲು ಟೈಅಪ್ ಆಗ್ಬಿಟ್ಟಿದ್ದಾರೆ. ಯಾರು ಅವ್ರ ಅವ್ರ ಹತ್ರಕ್ಕೆ ಹೋಗಲ್ಲ. ಬಂದರೆ ನಮ್ಮನ್ನೇ ಕೇಳ್ತಾರೆ, ಏನೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕಪ್ಪ. ಕೆಲವು ಶುಕ್ರವಾರ, ಸೋಮವಾರ, ಭಾನುವಾರ ಇದು ಕೆಲವು ವಾರಗಳು ಬಂದ್ಬಿಟ್ಟು ಯಾವ್ದಾರು ಹಬ್ಬಗಳು ಬಂದ್ಬಿಟ್ರೆ ಸಖತ್ ಹಿಂಸೆ ಸರ್ ಇಲ್ಲಿ. ನಾವು ಹೇಳಿ ಹೇಳಿ ಅವರು ಸೆಕ್ಯೂರಿಟಿಗಳಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಒಡೆ ಹೊಡೆದಾಟ ಆಗೋದೊಂದು ಬಾಕಿ, ಅಲ್ಲಿ ತನಕ ಹೋಗಿದೆ ಈ ಲೆವೆಲ್. ಈಗ ನಮ್ಮ ನಮ್ಮಲ್ಲೇನೋ ಒಬ್ಬರು ಅರ್ಜೆಂಟು ಎಂಟೂವರೆ ಟ್ರೈನ್ಗೆ ಹೋಗ್ಬೇಕಾಗಿತ್ತು, ಇದು ಬಸ್ಗೆ ಚೆನ್ನೈಗೆ, ಗಾ ಕಾರ್ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಟ್ರೈ ಮಿ ಟ್ರೈನೇ ಮಿಸ್ ಆಗೋಯ್ತು, ಅವ್ರಿಗೆ ಬಸ್ಸೇ ಮಿಸ್ ಆಗೋಯ್ತು.
ಎಷ್ಟು ಗಲಾಟೆ ಆಯ್ತಾ ಗೊತ್ತಾ? ಹೊಸಬ್ರು ಕಾರ್ ತೊಗೊಂಡಿರೋದು. ನೀವು ಡ್ರೈ ಅವ್ರು ಏನು ಅಂದ್ಬಿಟ್ರು, ಪಕ್ಕದಲ್ಲಿ ನಿಂತಿದ್ದವ್ರು, ನೀವು ಡ್ರೈವಿಂಗ್ ಬರ್ದ ಮೇಲೆ ಕಾರ್ ಯಾಕೆ ತೊಗೊಂಡ್ರೆ ಏನು ಇಬ್ಬರು ಜಗದ್ಬಿಟ್ರು. ಇವ್ರು ಕರೆಕ್ಟಾಗಿ ಲೆವೆಲ್ ಮಾಡ್ಕೊಂಡ್ರೆ ಇವ್ರ ಶೋರೂಮ್ಗಳಲ್ಲಿ ಇವ್ರ ಸೆಲ್ಲರ್ಗಳಿದೆ, ಸೆಲ್ಲರ್ಗಳಿದ್ಮೇಲೆ ಏನಕ್ಕೆ ಮೇಲೆ ಪಾರ್ಕಿಂಗ್ ಮಾಡ್ತಾರೆ ಅಂದರೆ ನಮಗೆ ಗೊತ್ತಾಗಲ್ಲ.
ಹ್ಮ್ ಹೌದು. ಹ್ಮ್ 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 ಅಂದ್ರೆ ಅಧಿಕಾರಿಗಳೇನಾದ್ರೂ ಈ ಖಾಸಗಿ ಕಂಪನಿಯವ್ರ ಜೊತೆಗೆ ಶಾಮೀಲಾಗ್ಬಿಟ್ಟು ಎಲ್ಲಾರು ನಿಲ್ಲಿಸ್ಕೊಳ್ಳಿ, ಸಾರ್ವಜನಿಕರಿಗೆ ತೊಂದರೆ ಆದ್ರೇನು, ದುಡ್ಡು ಬಂದ್ರೆ ಸಾಕು ಅನ್ನೋ ತರ ಶಾಮೀಲಾಗ್ಬಿಟ್ಟಿದಾರ ಅಂತ.
ಇದ್ರ ಬಗ್ಗೆ ಇದು ಹಿಂಗೆ ಹಂಗೆ ಆಗಿರೋ ಸರ್, ಮಂತ್ಲಿ ಹೋದ್ರೆ ಸಾಕು ಇವ್ರಿಗೆ ಅಷ್ಟೇ, ಇನ್ನೇನು ನಡೀತಾ ಇಲ್ಲ ಇಲ್ಲಿ. ನಮ್ಮ ಮಾತುಗಳಿಗೆ ಬೆಲೆನೇ ಇಲ್ಲ. ನೀವು ಎಷ್ಟೇ ಕಂಪ್ಲೇಂಟ್ ಕೊಡಿ, ನೀವು ಏನೇ ಮಾಡಿ, ಯಾರು ಈಗ ನೆನ್ನೆ ರಾತ್ರಿ ಬಂದರು ಯಾರೋ ಕಂಪ್ಲೇಂಟ್ ಕೊಡಿದ್ರೆ ಅಕ್ಕಪಕ್ಕ ಮನೆಯವರೆಲ್ಲ ಫುಟ್ಪಾತ್ ಎಲ್ಲ ತರಿಸ್ರು. ಇವತ್ತು ನೋಡಿ ಫುಟ್ಪಾತು ಕ್ಲೀನಾಗಿದೆ. ಈ ಥರ ಫುಟ್ಪಾತು ಅಲ್ಲಿ ಹೆಂಗೆ ನಿಂತ್ಕೋತಿದೆ ಗೊತ್ತೇ ನಿಮಗೆ? ಒಂದ್ಸರಿ ಹಿಂಗೆ ರೋಡಲ್ಲಿ ಹೋಯ್ತಿರುವಾಗ ಒಂದೊಂದ್ಸರಿ ಅಬ್ಸರ್ವ್ ಮಾಡಿ, ಫುಟ್ಪಾತ್ ಮೇಲೆ ಅವ್ರ ಅವ್ರ ಮನೆಗೆ ಅವರೇ ಹೋಗೋಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ ರೋಡಲ್ಲಿ.
ಅಲ್ಲ ಸರ್, ಈಗ ಸಾವಿರಾರು ಜನ ಓಡಾಡೋಂಥ ಜಾಗ ಇದು, ಸ್ಕೂಲ್ ಇದೆ ಪಕ್ಕದಲ್ಲಿ, ಫು ಏನಾದರೂ ಮಕ್ಕಳುಗಳು ಫುಟ್ಪಾತ್ ಮೇಲೆ ಓಡಾಡ್ತಾರೆ, ಏನಾದರೂ ಮಿಸ್ ಆಗಿ ಫುಟ್ಪಾತ್ ಈ ಥರ ಇವರು ಆವರಿಸ್ಕೊಂಡ್ರೆ ಫುಟ್ಪಾತ್ ಮೇಲೆ ಹೋಗೋರಂಥವ್ರು ಪ ರಸ್ತೆಗೆ ಹೋಯ್ತಾರೆ, ರಸ್ತೆಯಲ್ಲಿ ಏನಾದರೂ ಅಪಘಾತ ಸಂಭವಿಸಬಾರ್ದು.
ಆಗಿದೆ ಆಗಿದೆ ಮೂರ್ನಾಲ್ಕು ಘಟನೆಗಳಾಗಿದೆ ಇಲ್ಲಿ. ಇಲ್ಲಿ ಕಾರ್ ನಿಲ್ಲಿಸ್ತಾರೆ ಈ ಫುಟ್ಪಾತಲ್ಲಿ. ಆ ಈ ಕಡೆ ಓಡಾಡೋ ವಯಸ್ಸಾದವರು ರೋಡಲ್ಲಿ ಹೋಗೋಕ್ಕಾಗಲ್ಲ, ಫುಟ್ಪಾತ್ ಮೇಲೆ ಹೋಗ್ಬೇಕು, ಜಾಗ ಇಲ್ಲ. ಆ ಕಡೆಯಿಂದ ಬಂದು ಬಿದ್ದಿದ್ದಾರೆ. ಇಲ್ಲಿ ಮೂರ್ನಾಲ್ಕು ಆಕ್ಸಿಡೆಂಟ್ ಆಗಿದೆ ಇಲ್ಲಿ ಮಕ್ಕಳುಗಳು ಇದು ಮಾಡುವ ಓಡಾಡುವಾಗ. ಇಲ್ಲಿ ಸರ್ ಮಂತ್ಲಿ ಒಂದು ಎರಡು ಆಯ್ತಾನೆ ಇರ್ತದೆ ಸರ್, ಅದಂತೂ ಹಂಡ್ರೆಡ್ ಪರ್ಸೆಂಟ್. ನಾನು ಒಂದು ಹದಿನೈದು ಹದಿನಾರು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನಾವು ಕಣ್ಣಾರ ನೋಡಿರೋ ಅಂಥ ಫ್ಯಾಕ್ಟ್ ಇದು, ಸುಮ್ಮನೆ ಸುಳ್ಳು ಹೇಳಿ ಮಾಡೋದಂತ ಅಲ್ಲ. ನಾವು ಹೇಳಿ ಹೇಳಿ ಬೇಜಾರಾಗಿ ನಮಗೆ ನಮಗೆ ಗಲಾಟೆ ಎಲ್ಲ ಆದಮೇಲೆ ನಮ್ಮ ಓನರು, ನೀವು ಅವ್ರು ಏನಾರು ಮಾಡ್ಕೊಳ್ಳಿಯಪ್ಪ, ಕೇಳೋಕೆ ಹೋಗಬೇಡ, ನಮಗೆ ಒಳಗಡೆ ಕಾರ್ ಬರೋಕ್ಕೆ ಅಲ್ಲೊಂದು ಕಾರ್ ನಿಲ್ಸ್ಕೊಳ್ಳೋಕೆ ಜಾಗ ನೋಡಿ ಹಂಗೆ ತಂದು ನಿಲ್ಲಿಸ್ತಾರೆ ಕಾರ್.
ಹ್ಮ್ ಒಟ್ಟಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಇವ್ರಿಗೆ.
ಯಾರೂ ಇಲ್ಲ ಸರ್ ಇಲ್ಲಿ, ಯಾರು ಅವ್ರ ಅವ್ರದ್ದೇ ದುನಿಯಾ, ಅವ್ರದ್ದೇ ರಾಜಭಾರ. ಕೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನು ಹೇಳೋದಿಲ್ಲ. ಬಂದು ಯಾರೋ ಬರಲ್ಲ ಸರ್.
ಮಹಾನಗರ ಪಾಲಿಕೆ ಅಧಿಕಾರಿಗಳು ತಿರುಗಿ ನೋಡಲ್ಲ.
ಎಲ್ಲಿದೆ ಸರ್ ಮಹಾನಗರ ಪಾಲಿಕೆ? ಯಾರು ಕಾರ್ಪೊರೇಟರ್ ಇದ್ದಾರೆ ಸರ್ ಕೇಳೋಣ ಅಂದರೆ ಎಲೆಕ್ಷನೇ ಮಾಡ್ತಾ ಇಲ್ಲ ಇವರು. ಯಾರು ಕಾರ್ಪೊರೇಟರ್ ಇದ್ರೆ ನಾವು ಕೇಳ್ಬೋದು. ಇಲ್ಲಿ ನಮ್ಮ ಪಲ್ಲವಿ ಬೇಗಮ್ ಅಂತ ಕಾರ್ಪೊರೇಟರ್ ಎಲೆಕ್ಷನ್ ಇದ್ರು.
ಅಲ್ಲ ಸರ್, ಕಮಿಷನರ್ಗೆ ಏನ್ ಹೇಳಕ್ ಬಯಸ್ತೀರಾ ಈ ಸಂದರ್ಭದಲ್ಲಿ?
ಈಗ ಏನು ಹೇಳ
ಈಗ ಕಮಿಷನರ್ ಇದ್ದಾರೆ, ಕಮಿಷನರ್ಗಳು ಕೂಡ ಏನು ಇಲ್ಲೆಲ್ಲ ಭೇಟಿ ಕೊಡಬೇಕು, ಒಂದಿಷ್ಟು ರಸ್ತೆಗಳನ್ನ ನೋಡ್ಬೇಕು, ಫುಟ್ಪಾತ್ಗಳು ನೋಡ್ಬೇಕು, ಅದೇ ಕೆಲಸ.
ಸರ್, ನೀವು
ಹಾಗಾಗಿ ಕಾರ್ಪೊರೇಷನ್ ಕಮಿಷನರ್ಗೆ ಏನ್ ಹೇಳಕ್ ಬಯಸ್ತೀರಿ ಈ ಸಂದರ್ಭದಲ್ಲಿ?
ಕಾರ್ಪೊರೇಷನ್ ಕಮಿಷನರು ದಯವಿಟ್ಟು ಬರಬೇಕು. ಬೆಳಗ್ಗೆ ಹೊತ್ತು ವಾಕಿಂಗ್ ಬಂದಾಗ ರೌಂಡ್ಸ್ ಮಾಡಬೇಕು. ಬೆಳಗ್ಗೆ ಒಂದು ವಾಕಿಂಗ್ ಬಂದಾಗ ಏನೂ ಇರಲ್ಲ, ಮಾಮೂಲಿ ಟೆನ್ ಓ ಕ್ಲಾಕ್ ಮೇಲೆ ಬರಬೇಕು, ನೋಡಬೇಕು ಅವ್ರು. ಅವ್ರಿಗೆ ಯಾರು ಅಧಿಕಾರಿಗಳೇ ಬರಲ್ವಲ್ಲ ಸರ್. ಸುಮ್ಮನೆ ಏನಾರು ಒಂದು ಕಸ ಹಾಕ್ಬಿಟ್ರೆ ಐನೂರು ರೂಪಾಯಿ ಫೈನ್ ಹಾಕ್ತಾರೆ ಸರ್.
ಹ್ಮ್
ಈಗ ಸುಮ್ಮನೆ ಏನೋ ಒಂದು ಹಿಡ್ಕೊಂಡು ಹೋಯ್ತಿದ್ದು ಕಸ ಹಾಕ್ಬಿಟ್ರೆ ಐನೂರು ರೂಪಾಯಿ ಫೈನ್ ಫೈನ್ ಹಾಕ್ತಾರೆ. ಈ ಥರ ಕಾರ್ಗಳು ನಿಲ್ಸ್ಕೊಂಡು ಜನಗಳಿಗೆ ತೊಂದರೆ ಕೊಡ್ತಾರಲ್ಲ, ಹೆಂಗೆ ಸರ್ ಇದು?
ಅದೇ ನೀವ್ ಹೇಳೋ ಥರ ಯಾರು ಜನಸಾಮಾನ್ಯ ಏನಾದ್ರು ಫುಟ್ಪಾತ್ ಮೇಲೆ ಏನಾದ್ರು ಮಾಡಿದ್ರೆ ಫೈನ್ ಹಾಕ್ತಾರೆ, ದೊಡ್ಡ ದೊಡ್ಡ ಖಾಸಗಿ ಕಂಪನಿಗಳತ್ತ ತಿರುಗು ನೋಡಲ್ಲ ಇವರು.
ಹಾಂ ಹ್ಞೂ ಆಮೇಲೆ ಆಮೇಲೆ ಇನ್ನೂ ಒಂದು ನಮ್ಗಳ ಮೇಲೆ ಸಂಕ್ರ ಕಂಪ್ಲೇಂಟ್ ಕೊಡ್ತಾರೆ, ಓ ಇವರು ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಲ್ಲ ಇವರು, ಅವ್ಯಾಚ ಶಬ್ದಗಳಿಂದ ಬೈತಾರೆ ನಮಗೆ, ನಾವು ನಿಲ್ಸ್ಕೊಂಡು ಇವ್ರದ್ದು ಏನು ತೊಂದರೆ ಕೊಡ್ತಾ ಇದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ನಮ್ಗೆ ತೊಂದರೆ ಕೊಡೋದಂತ ಅಲ್ಲ, ಫುಟ್ಪಾತ್ ಮೇಲೆ ಕಂಟ್ರೋಲ್ ಮಾಡ್ಕೊಳ್ಳಿ, ಓಡಾಡೋಕ್ಕೆ ಜಾಗ ಕೊಡಿ, ನಿಮ್ಮ ಅಧಿಕಾರಿಗಳ ಕಾರ್ಗಳು ಎಲ್ಲರೂ ನಿಲ್ಲಿಸ್ಕೊಳ್ಳಿ. ಈಗ ಒಬ್ಬ ನಾಲ್ಕು ಜನ ಮ್ಯಾನೇಜ್ ಇದ್ದರೆ ನಾಲ್ಕು ಕಾರ್ ತರ್ತಾರೆ, ಅವ್ರಿಗೆ ಜಾಗ ಆಗುತ್ತೆ.
ಹ್ಮ್
ಈಗ ನೀವು ಒಬ್ಬರು ಕಸ್ಟಮರು, ನೀವು ಬರ್ತೀರಿ, ನಿಮ್ಗೆ ಎಲ್ಲಿಂದ ಜಾಗ ಕೊಡ್ಬೇಕು ನಾವು?
ಹ್ಮ್ ಒಟ್ನಲ್ಲಿ ಈ ಕಲ್ಯಾಣಿ ಶೋರೂಮ್ ಏನಿದೆ ಇದರಿಂದ ನಿಮ್ಗೆ ತೊಂದರೆ ಆಗ್ತಿದೆ.
ಇಲ್ಲಿಂದ ಸ ಈ ರೋಡಲ್ಲಿ ಶೋರೂಮ್ಗಳಿಂದನೇ ತೊಂದರೆ.
ಹ್ಮ್ ಹ್ಮ್ ಹಾ ಹೌದು ಹಾ ಹ್ಮ್ ಹ್ಮ್
ಕಲ್ಯಾಣಿ ಒಂದೇ ಅಂತ ಅಲ್ಲ, ಇವ್ರು ನೋಡಿ ಈಗ ತಂದು ನಿಲ್ಲಿಸಿದ್ದಾರೆ, ತಗೊಂಡೋಗಲ್ಲ, ಅಲ್ಲಿ ಗಾಡಿಗಳು ಹಂಗೆ ನಿಂತಿದೆ. ಆಮೇಲೆ ಇಲ್ಲಿ ನಿಲ್ಲಿಸ್ಬಿಡ್ತಾರೆ ತಂದು ಅಡ್ಡ. ಇವು ಆಮೇಲೆ ಹೋಟ್ಲವ್ರದ್ದು ಹೋಟ್ಲವ್ರದಂತೂ ನಮಗೆ ಭಾಳ ಹಿಂಸೆ.
ಹ್ಮ್ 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 ಅವರು ಫುಟ್ಪಾತ್ಗಳ ಮೇಲೆ ವ್ಯವಹಾರ.
ಅಯ್ಯೋ ಅವ್ರು ಯಾರು ಕೇಳೋದೇ ಇಲ್ಲ ಸರ್. ಹೋಟ್ಲು ಊಟಕ್ಕೆ ಬಂದು ನೀವು ಹೆಂಗಿರ್ಬೇಕು ಹಂಗೆ ನಿಲ್ಲಿಸ್ಬಿಟ್ಟು ಹೊರ್ಟೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಾಪ ಎಷ್ಟು ಗಲಾಟೆಗಳಾಗಿದೆ ಗೊತ್ತಾ, ಈ ಮನೆಯವರು ಕಂಪ್ಲೇಂಟ್ ಕೊಡೋ ಸ್ಟೇಜ್ಗೆಲ್ಲ ಹೋಗಿದ್ದಾರೆ.
ಹ್ಮ್ ಹ್ಮ್
ಎಷ್ಟೇ ಬೋರ್ಡ್ ಹಾಕ್ಲಿ, ಏನು ಈಗ ಬೋರ್ಡ್ ಹಾಕಿದ್ದಾರೆ ಇವರು, ಅದು ಕೇರೇ ಇಲ್ಲ.
ಹ್ಮ್ ಹ್ಮ್
ಇನ್ನೂ ಒಂದು ದೊಡ್ಡ ಬೋರ್ಡ್ ಇದೆ, ಅಲ್ಲೆಲ್ಲ ಮಡಗಿದ್ದಾರೆ, ಆ ಬೋರ್ಡನ್ನು ಹಾಕ್ತಾರೆ, ಆ ಬೋರ್ಡ್ ಹಾಕಿದ್ರು ತಂದು ನಿಲ್ಲಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಅವ್ರ ಆಸ್ಪತ್ರೆಗೆ ಹೋಗ್ಬೇಕಾಯಿತು, ಈಗ ಏನು ನಮ್ಮದ್ಲೇನೋ ಒಂದು ಆಟೋ ಬಂದು ಅಲ್ಲಿ ನಿಂತ್ಕೋಬೇಕಾಯಿತು.
ಹ್ಮ್ ಹ್ಮ್
ಯಾರು ಸರ್ ಇದಕ್ಕೆ ಜವಾಬ್ದಾರಿ? ಯಾವ ಕಾರ್ಪ ಕಾರ್ಪೊರೇಷನವರು ಬರಲ್ಲ, ಪೊಲೀಸ್ನವರಂತೂ ಬರೋದಿಲ್ಲ.
ಹ್ಮ್
ನಾವು ಹೇಳಿ ಹೇಳಿ ಸಾಕಾಗಿ ಬಿಟ್ಬಿಟ್ಟಿದ್ದೀವಿ ಸರ್.
ತಮ್ಮ ಹೆಸರು ಸರ್?
ಗುರುಪ್ರಸಾದ್ ಅಂತ.
ಎಸ್, ನೋಡಿದ್ರಲ್ಲ, ಇದಿಷ್ಟು ಗುರುಪ್ರಸಾದ್ ಅವರ ಮಾತಾಗಿರುವಂಥದ್ದು. ಅಂದ್ರೆ ಇಲ್ಲೇ ಒಂದು ಅಪಾರ್ಟ್ಮೆಂಟ್ನಲ್ಲಿ ಅವ್ರು ಇರೋದಂಥದ್ದು. ಸದ್ಯಕ್ಕೆ ಈ ಒಂದು ಶೋರೂಮ್ ಏನಿದೆ, ಈ ಶೋರೂಮಲ್ಲಿ ಪ್ರತಿನಿತ್ಯವೂ ಕೂಡ ಆ, ನೂರಾರು ಕಾರ್ಗಳ ಮಾರಾಟ ನಡೀತಿದೆ, ಕಾರ್ಗಳು ಬಂದು ನಿಂತ್ಕೊಳ್ಳುತ್ತೆ. ಅಂದ್ರೆ ಫುಟ್ಪಾತ್ಗಳ ಮೇಲೇನೆ ಇವರು ರಾಜಾರೋಷವಾಗಿ ದರ್ಬಾರನ್ನ ವ್ಯಾಪ ವ್ಯಾಪಾರದಲ್ಲಿ ದರ್ಬಾರ್ ಮಾಡ್ತಾ ಇದ್ರೆ ನಮಗೆ ತೊಂದರೆ ಆಗ್ತಿದೆ. ಅದನ್ನ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದರೂ ಕೂಡ ಯಾವ ಯಾವುದೇ ಪ್ರಯೋಜನ ಆಗಿಲ್ಲ ಇಲ್ಲಿ ಅನ್ನೋದು ಅವರ ಒಂದು ಆರೋಪ ಆಗಿರುವಂಥದ್ದು. ಸದ್ಯಕ್ಕೆ ಅವರು ಕೂಡ ಇಲ್ಲಿ ಫುಟ್ಪಾತ್ ತೆರವು ಮಾಡಿಕೊಡಿ ಅಂದರೆ ಅದ್ರ ಮೇಲೆ ವ್ಯಾಪಾರವನ್ನು ಮಾಡಬೇಡಿ, ಬೈಕ್ಗಳನ್ನು ನಿಲ್ಲಿಸಬೇಡಿ, ಗಾಡಿಗಳನ್ನ ನಿಲ್ಲಿಸಬೇಡಿ ಅಂತ ಖಾಸಗಿ ಕಂಪನಿಗಳಿಗೆ ಹೇಳಿದ್ರು ಕೂಡ ಅವರನ್ನು ಅವ್ರು ಹೇಳೋ ಹೇಳುವಂತಹ ಮಾತು ಬಂದು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರು ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂದರೆ ಸಾರ್ವಜನಿಕರು ಓಡಾಡುವಂತಹ ಒಂದು ಫುಟ್ಪಾತ್ಗಳ ಮೇಲೆ ಇವರು ವ್ಯವಹಾರವನ್ನು ಮಾಡಿ ಕೊನೆಗೆ ಸಾರ್ವಜನಿಕರನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳುವಷ್ಟು ಮಟ್ಟಿಗೆ ಇಲ್ಲಿ ಖಾಸಗಿ ಕಂಪನಿಯವರು ಮುಂದಾಗಿದ್ದಾರೆ ಅಂತಂದ್ರೆ ಇದು ನಿಜಕ್ಕೂ ನಾಚಿಕೆಯ ವಿಷ ವಿಷಯವಾಗಿರುವಂಥದ್ದು ಮಹಾನಗರ ಪಾಲಿಕೆಗೆ. ಮಹಾನಗರ ಪಾಲಿಕೆ ಅಧಿಕಾರಿಗಳು ಇನ್ನಾದರೂ ಗಮನಿಸಿ, ಇಂಥ ಒಂದು ಸಾರ್ವಜನಿಕರ ಆರೋಪವನ್ನ ಗಮನಿಸಿ ಇಲ್ಲಿ ಫುಟ್ಪಾತ್ಗಳ ಮೇಲೆ ವ್ಯಾಪಾರವನ್ನ ಮಾಡ್ತಾ ಇರುವಂತಹ ಒಂದಿಷ್ಟು ಖಾಸಗಿ ಕಂಪನಿಯವರ ವಿರುದ್ಧ ಅವರ ಒಂದು ಅವರಿಗೆ ಕಡಿ ಕವಿ ಕಡಿವಾಣವನ್ನ ಹಾಕ್ಲಿಕ್ಕೂ ಕೂಡ ಮುಂದಾಗಬೇಕು ಅನ್ನೋದು ಕೂಡ ನಮ್ಮ ಮನವಿ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ, ಮೈಸೂರು.